ನಾನ ಮೊಳೆಯುವ ಹೆಣ್ಣು ಮಕ್ಕಳ ಪಾಲಿಗೆ ಪ್ರೇಮದ ಕುಮಾರ. ಇನ್ನು ನಾನು ಕಣ್ಣಿಟ್ಟ ಹೆಣ್ಣುಗಳನ್ನು ಬಿಟ್ಟು ಕೆಟ್ಟವನಲ್ಲ ಈ ಶ್ರೀಮಂತ. ಅಂದಾಗ ನನ್ನ ಕಣ್ಣ ಮುಂದೆಯೇ ಮಿಂಚಿ ಮೆರೆಯಾಗುತ್ತಿರುವ ಆ ನಗ್ನ ನೇತ್ರಗಳ ಸ್ವಪ್ನ ಸುಂದರಿ ಗಂಗಾ. ಗಂಗಾ, ನಿನ್ನನ್ನು ನೋಡಿದ ಕ್ಷಣದಿಂದಲೂ ಈ ಶ್ರೀಮಂತನ ಮೈಮನಸ್ಸು ಚಂಚಲವಾಗಿ ಇಂಚು ಇಂಚಿನಲ್ಲಿ ಈ ನಿನ್ನ ದೇಹದ ಸುಖಕ್ಕಾಗಿ ಹಂಬಲಿಸಿ ಆ ತೊರೆಯುತ್ತಿದೆ ಈ ಶ್ರೀಮಂತನ ಮೈಮನಸ್ಸು. ನೀನು ಬರುವ ದಾರಿಗೆ ಪ್ರೇಮದ ದೊರೆಯಾಗಿ ಅರಸಿ ಬಂದು ನಿಂತಿರುವನು ಈ ನಿನ್ನ ಅರಸ. ಈ ದಾರಿಯಲ್ಲಿ ಬಂದೇ ಬರ್ತಾಳೆ ಹಾ ಗಂಗಾ. ನಿಲ್ಲು ಗಂಗಾ, ನಿಲ್ಲು. ಸರಸ್ ನಿಲ್ಲು ಗಂಗಾ, ನಿಲ್ಲು. ಈ ನಿನ್ನ ಅವಸರದ ನಡಿಗೆಯನ್ನು ನಿಲ್ಲಿಸಿ ಈ ಅರಸನ ಮಾತನ್ನು ಆಲಿಸು.
ಸಾಹುಕಾರೆ, ಬೇರೆ ಅರಸನ ಮಾತನ್ನು ಆಲಿಸುವ ಅವಶ್ಯಕತೆಯಾಗ್ಲಿ ಸಮಯವಾಗ್ಲಿ ನನಗಿಲ್ಲ. ಈಗಾಗ್ಲೇ ನನ್ನ ಅರಸ ನೀರಿಗಾಗಿ ಕಾದು ಕುಳಿತಿದ್ದಾನೆ. ದಾರಿ ಬಿಡಿ, ನಾನು ಹೋಗ್ಬೇಕು.
ನಿಲ್ಲು ಗಂಗಾ, ನಿಲ್ಲು. ನಿನಗಾಗಿ ಇಷ್ಟಪಟ್ಟು ಬಂದ ಈ ಅಮ್ಮೀರ ಅರಸನನ್ನು ಬಿಟ್ಟು ಆ ಬಡವನನ್ನ ಅರಸಿ ಹೋಗುವೆಯಲ್ಲ, ನೀನೆಂತ ಮೂರ್ಖಳ.
ಏ ಸಾಹುಕಾರ, ಪತಿಯೇ ಪರದೈವ ಎಂದು ಬದುಕ್ತಿರುವ ಪತಿವ್ರತ ಹೆಣ್ಣು ನಾನು. ಕಂಡ ಕಂಡವರಿಗೆ ಸೆರಗು ಹಾಸುವ ಪಂಡ ಹೆಣ್ಣು ನಾನಲ್ಲ ರೀ.
ಪವಿತ್ರವಾದ ಎಣ್ಣೆ, ಈ ಸೆರಗು ನಾರಿಯನ ಮಾತನ್ನು ಕೇಳುವೆನು, ಸರಿಯಾಗಿ ಕಿವಿ ಕೊಟ್ಟು ಕೇಳ. ಸುಮಂಗಲಿಯರಂತೆ ಸೋಗು ಹಾಕಿಕೊಂಡು ರಾತ್ರಿಯಾದರೆ ಸಾಕು, ಗಂಡನವಿಲ್ಲದೆ ಗಂಡನಿಲ್ಲದ ವೇಳೆಯಲ್ಲಿ ಮತ್ತೊಪ್ಪನ ತೆಕ್ಕೆಯನ್ನು ಬಿಟ್ಟು ಪಲ್ಲಂಗದಾಟ ಆಡುವರಷ್ಟಿಲ್ಲ ಈ ನಿನ್ನ ಕರತಿ ನಾರಿಯರ ಸಮಾಜದಲ್ಲಿ. ದಡ್ಡನಂತ ಗಂಡನಿದ್ದರೆ ದರ್ಪದ ಮಾತುಗಳನ್ನು ನೋಡಿ ಹಣದ ಆಸೆಗೋಸ್ಕರವಾಗಿ ಸೆರಗು ಹಾಸುವವರೆಷ್ಟಿಲ್ಲ ಈ ನಿನ್ನ ಗರತಿ ನಾರಿಯರ ಸಮಾಜದಲ್ಲಿ. ಗರತಿ ಗೋ ಎಂಬ ಅಕ್ಷರ ತೆಗೆದಾಗ ಉಳಿಯುವುದು ರತಿ, ಈ ಮಣ್ಣು ಮಾತನ ರತೆ. ಇಂತಹ ಗರತಿಯರು ಈ ಸಮಾಜದ ದೃಷ್ಟಿಯಲ್ಲಿ ಸುಮಂಗಲಿಯರು, ಕಾಮಣ್ಣರ ಕಣ್ಣಿಗೆ ಕಾಮಿನಿಯರ. ಮೈ ತುಂಬ ಬಟ್ಟೆಯನ್ನು ಹಾಕಿಕೊಳ್ಳುವುದನ್ನು ಬಿಟ್ಟು ಈ ಮಂದಿ ನೋಡಲೆಂದು ತಮ್ಮ ಮರ್ಮಾಂಗಗಳನ್ನು ತೋರಿಸುವ ಈ ಬಟ್ಟೆಗಳನ್ನು ಬಡುಕಿ ಬಡುವವರೆಷ್ಟಿಲ್ಲ ಈ ನಿನ್ನ ಗರತಿ ನಾರಿಯರ ಸಮಾಜದಲ್ಲಿ.
ಏ ಸಾವ್ಕಾರ, ಮಂದಿ ಹೇಳ್ತಾರಂತ ಹಂದಿ ತಿನ್ಲಿಕ್ಕೆ ಸಾಧ್ಯವೇನೋ? ಅದರಂತೆ ಇವಳು ಕೂಡ ಆಂಗ್ಲರಂತೆ ಅರಬಟ್ಟೆ ತೊಟ್ಟು ಅರಬತ್ತಲಾಗಿ ತಿರುಗುವ ಹೆಣ್ಣು ನಾನಲ್ಲ. ಭಾರತ ಸಂಸ್ಕೃತಿಯಲ್ಲಿ ಹುಟ್ಟಿದ ಹೆಣ್ಣು ನಾನು. ತಿಳಿತನ ಮತ್ತೆ ಹೀನ ಗಂಡಸೆ?
ಸರಿಯಾಚೆ ಈ ಪುರುಷನ ಸರಸದ ಸಮಯದಲ್ಲಿ ಸರಿಯೋಚೆ ಎಂಬ ಶಬ್ದವು ನಿನ್ನಂತ ಸೌಂದರ್ಯವತಿಯ ಬಾಯಲ್ಲಿ ಬರುವುದು ಸರಿ ಕಾಣಲ್ಲ ಗಂಗಾ. ಈ ಮುಸ್ಸಂಜೆಯ ಸಮಯ ಜಾರಿ ಹೋಗುವುದಕ್ಕಿಂತ ಮುಂಚೆ ಬಿಗಿದಪ್ಪು ಬಾ ನನ್ನ ಮುಂದೆ, ಬಿಗಿದಪ್ಪು ಬಾ. ಕೊಲ್ಲದ ಮನಸ್ಸಿನಿಂದ ಗುಳ್ಳೆಪ್ಪಿಸುವ ಮಾತುಗಳನ್ನು ಆಡಿದರೆ ಆ ಶಿವನ ಪಾದಕ್ಕೆ ಕಳಿಸಿ ಬಿಡುವೆ. ಎಚ್ಚರ!
ನೀನು ಎಚ್ಚರ ಎಂದ ತಕ್ಷಣ ಓಡಿ ಬಂದು ನಿನ್ನವಳಾಗ್ಲಿಕ್ಕೆ ಇದೇನು ಕೀಲಿಲ್ಲದ ಚಕ್ಕಡಿ ಅಲ್ಲ. ಈ ಚಕ್ಕಡಿ ಸವಾರಿ ಮಾಡಿ ತಲುಪಾಕ ನನ್ನ ಗಂಡ ಅರ್ಜುನ ಇದ್ದಾನ. ಅವನ ಮುಂದೆ ನೀನೊಂದು ನನಗೆ ತೃಣ ಕಣೋ.
ಹತ್ತು ಮೀರಿ ಮಾತನಾಡುವ ನಿನ್ನಂತಹ ಹೆಣ್ಣುಗಳಿಗೆ ನೆಲೆಯೇ ಇಲ್ಲದಂತೆ ತೋರಿ ಬಿಡುವ ರಣಧೀರ ಇವನು. ಧರ್ಮ ತುಂಬಿದ ನಿನ್ನಂತಹ ಹೆಣ್ಣುಗಳು ಗಂಡನ ಧೈರ್ಯವನ್ನು ಬಳಸಿ ನಾನು ಪತಿವ್ರತೆ ಎಂದು ದರ್ಪ ತೋರಲು ಬಂದ ನಿಮ್ಮಂತ ಹೆಣ್ಣುಗಳ ಪತಿವ್ರತ ಧರ್ಮದ ಕುಂಕುಮವನ್ನೇ ಅಳಿಸಿ ಹೋಗಿ ರೊಂಡೆಯರನ್ನಾಗಿ ಮಾಡಿದ ಕಟುಕ ನಾಯಕ ನಾನು. ಅಂದಾಗ ಸಮಯ ನೋಡಿ ಸಾಧಿಸಿ ನಿನ್ನ ಗಂಡನಿಗೆ ಈ ಜಯರಾಜನ ಮೋಸದ ಜಾಲಕ್ಕೆ ಸಿಲುಕಿಸಿ ಆ ಶಿವನ ಪಾದಕ್ಕೆ ಕಳಿಸುವ ಸಮಯ ಸನಿಹದಲ್ಲಿದೆ.
ಬೇಡಿ ಬೇಡಿ ಸಾವುಕಾರ್ರೆ, ಬೇಡಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನ ಮಾಂಗಲ್ಯಕ್ಕೆ ಕುತ್ತನ್ನು ತರಬೇಡಿ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.
ನೋಡು ಗಂಗಾ, ಮೈಯಲ್ಲಿ ಶಕ್ತಿ ಇದೆ ಎಂದು ಈ ಊರ ಗೂಳಿಯ ಜೊತೆ ಗುದ್ದಾಡಲಿಕ್ಕೆ ಬಂದರೆ ಗಾಯವಾಗುವುದು ಈ ಊರ ಗೂಳಿಗೆಗಲ್ಲ, ಆ ನಿನ್ನ ಗಂಡ ಅರ್ಜುನನಿಗೆ.
ಇದನ್ನು ಅರಿತು ಹಠ ಮಾಡದೆ ನೀನು ಈ ಜಯರಾಜನ ಮಾತುಗಳನ್ನು ಕೇಳಿದರೆ ಮುಂದಾಗುವ ಕಷ್ಟಗಳು ದೂರ ದೂರವಾಗುವವು. ಏನಂತೀಯ ಗಂಗಾ?
ಆಯ್ತು ಸಾಕಾರ್ರೆ, ಶೀಲವೇ ಪ್ರಾಣವೆಂದು ನಂಬಿ ಬದುಕುವವಳು ನಾನು. ಅಂದಾಗ ಈ ನನ್ನ ಪ್ರಾಣ ಬೇಕಾದ್ರೂ ಕೇಳಿ, ಖಂಡಿತವಾಗ್ಲೂ ನಿಮಗೆ ಕೊಡ್ತೀನಿ.
ಓಹೋ, ಈ ಹೆಣ್ಣು ಹೇರದ ತುಪ್ಪ ಇದ್ದ ಹಾಗೆ ರತಿ ಮನ್ಮಥರೆಂಬ ಕುಲುಮೆಯಲ್ಲಿ ಕಟ್ಟಿಗೆಯನ್ನಿಟ್ಟು ಕಾಯಿಸಿದಾಗ ಆಗ ಹೊರಹೊಮ್ಮುವುದು ಇದರ ಸುವಾಸನೆ. ಈ ಹೆಣ್ಣನ್ನು ಅನುಭವಿಸುವುದು ಅಷ್ಟು ಸುಲಭದ ಮಾತಲ್ಲ. ಇವಳನ್ನು ಇದೇ ಈ ಸಮಯ ಸಿಕ್ಕ ಸಮಯವನ್ನೇ ಉಪಯೋಗಿಸಿ ಆಡಿ ಕುಣಿಸಬೇಕಷ್ಟೇ. ಹಾ ಗಂಗಾ, ಈ ನಿನ್ನ ಸುಮಧುರವಾದ ಕಂಠದಿಂದ ಮೂಡಿ ಬರಲಿ ಈ ನಿನ್ನ ಸುಮಧುರವಾದ ಗೀತೆ.